ಮಕ್ಕಳಿಗೆ ಒಳ್ಳೆ ಬುದ್ಧಿಯನ್ನ ಹೇಳ್ಕೊಡುವ ತಾಯಿಯನ್ನ ನಾವೆಲ್ಲ ನೋಡಿದ್ದೀವಿ. ಆದ್ರೆ ಇಲ್ಲಿ ತಾನು ಹೆತ್ತ ಮಗನಿಗೆ ಕಳ್ಳತನ ಮಾಡೋದನ್ನ ಹೇಳ್ಕೊಟ್ಟಿದ್ದಾಳೆ ಇಲ್ಲಿ ತಾಯಿ. ಎಸ್, ಅಪ್ರಾಪ್ತ ಮಗನಿಗೆ ಸುಲಿಗೆ ಮಾಡಲು ಮುಂದೆ ಬಿಡ್ತಾ ಇದ್ದ ಹೆತ್ತಮ್ಮ ಸದ್ಯ ಈಗ annapoorneshwari nagar ಪೊಲೀಸರಿಂದ ತಾಯಿ ಮತ್ತೆ ಮಗನ ಬಂಧನವಾಗಿದೆ. 32 ವರ್ಷದ ರೋಜಾ ಬಂಧಿತ ಆರೋಪಿ ಮಹಿಳೆ. ಈಕೆ ಬೆಳಗ್ಗೆ ಎದ್ದ ತಕ್ಷಣ ಏರಿಯಾ ರೌಂಡ್ಸ್ ಹಾಕ್ತಾ ಇದ್ಲು. ಯಾಕಂದ್ರೆ ಯಾವ್ಯಾವ ಮನೆಯಲ್ಲಿ ಮಹಿಳೆಯರು ಎಷ್ಟೊತ್ತಿಗೆ ಹೊರಗಡೆ ಬರ್ತಾರೆ ಅಂತ. ಇನ್ನು ಅದನ್ನ ನೋಡ್ಕೊಂಡಿದ್ದು ಮಗನಿಗೆ ಬ್ಲೂ ಪ್ರಿಂಟ್ ಅನ್ನ ಕೊಡ್ತಾ ಇದ್ಲು. 2-3 ದಿನ ವಾಚ್ ಮಾಡಿ ಮಗನಿಗೆ ಹೇಳ್ಕೊಡ್ತಾ ಇದ್ಲು, ಇವ್ರು ಇಷ್ಟೊತ್ತಿಗೆ ಹೊರಗಡೆ ಬರ್ತಾರೆ, ನೀನು ಹೋಗು ಫೀಲ್ಡ್ಗೆ ಅಂತ. ಈತ ಏನ್ ಮಾಡ್ತಾ ಇದ್ದ ಮಗ ಅಂತಂದ್ರೆ ಕೈಯಲ್ಲಿ ಮಚ್ಚನ್ನ ಹಿಡಿದುಕೊಂಡು ಫೀಲ್ಡ್ಗೆ ಇಳಿತಾ ಇದ್ದ ಈ ಅಪ್ರಾಪ್ತ ಬಾಲಕ ಮಹಿಳೆಯರನ್ನ ಹೆದರಿಸಿ ಚಿನ್ನದ ಸರವನ್ನ ಕಸಿದುಕೊಳ್ತಾ ಇದ್ದ. ಇದೇ ರೀತಿ ಕೃತ್ಯ ಎಸಗ್ತಾ ಇದ್ದ ತಾಯಿ ಹಾಗೆ ಮಗನನ್ನ ಬಂಧಿಸಿದ್ದಾರೆ annapoorneshwari nagar ಪೊಲೀಸರು. ಸದ್ಯ ಬಂಧಿತರಿಂದ 5 ಲಕ್ಷ ಮೌಲ್ಯದ 103 ಗ್ರಾಂ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಇತ್ತೀಚಿನ ದಿನಗಳಲ್ಲಿ ತಾನು ಹೆತ್ತ ಮಗನನ್ನೇ ಕೊಲೆ ಮಾಡುವ ತಾಯಿ, ತಾನು ಹೆತ್ತ ಮಕ್ಕಳಿಗೆ ಚಿತ್ರಹಿಂಸೆ ಕೊಡುವಂತಹ ತಾಯಿ, ಈ ಎಲ್ಲ ಪ್ರಕರಣಗಳನ್ನ ನೋಡ್ಕೊಂತಾ ಬಂದ್ವಿ. ಈಗ ಮಗನಿಗೆ ಕಳ್ಳತನ ಮಾಡೋದನ್ನ ಹೇಳ್ಕೊಟ್ಟಿರುವಂತಹ ತಾಯಿಯ ಸ್ಟೋರಿಯನ್ನು ಕೂಡ ನೋಡ್ಬಿಟ್ವಿ. ನಿಜಕ್ಕೂ ಕೂಡ ಈಗಿನ ಸಮಾಜದಲ್ಲಿ ತನ್ನ ಮಕ್ಕಳಿಗೆ ತಾಯಂದಿರು ಏನನ್ನ ಹೇಳ್ಕೊಡೋಕ್ ಮುಂದೆ ಹೋಗ್ತಾ ಇದ್ದಾರೆ ಅಂತ ಈ ಸ್ಟೋರಿ ಕೂಡ ಒಂದ್ ರೀತಿ ಡಿಫ್ರೆಂಟ್ ಆಗೇ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ಖಂಡಿತವಾಗ್ಲು ಇನ್ನು ನೀವು ಹೇಳಿದ ಹಾಗೆ ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ನಡೆಸಬೇಕು ಅನ್ನೋ ಒಂದು ತಾಯಂದ್ರು ಇರುವಂತಹ ಕಾಲದಲ್ಲಿ ಇನ್ನೊಬ್ಬ ಆ ತಾಯಿ ಏನಿದ್ದಾಳೆ, ಮಗನಿಗೆ ಕಳ್ಳತನ ಮಾಡು, ನಾವು ಐಷಾರಾಮಿ ಜೀವನವನ್ನ ನಡೆಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಆತನನ್ನ ಶಾಲೆ ಕೂಡ ಬಿಡಿಸಿ, ಅದು ಕೂಡ ಅಪ್ರಾಪ್ತ ಮಗ, ಆತನಿಗೆ 18 ವರ್ಷ ಕೂಡ ತುಂಬಿಲ್ಲ. ಇಂತಹ ಸಂದರ್ಭದಲ್ಲಿ ಈ ರೋಜಾ ಎಂಬಾಕೆ ಏನಿದ್ದಾಳೆ, ಈಕೆ ಮಗನನ್ನ ಕಳ್ಳತನಕ್ಕೆ ಮತ್ತು ರಾಬರಿ ಮಾಡೋದಕ್ಕೆ, ಅದರಲ್ಲೂ ಕೂಡ ಆತನ ಕೈಗೆ ಮಚ್ಚು ಲಾಂಗನ್ನ ಕೊಟ್ಟು ಜನರನ್ನ ಬೆದರಿಸಿ ವಸೂಲು ಮಾಡುವಂತೆ ಈಕೆ ಪ್ರೇರೇಪಣೆಯನ್ನ ಮಾಡಿರುವಂತದ್ದು. 32 ವರ್ಷದ ರೋಜಾ ಎಂಬಾಕೆ ಇಂತಹ ಕೃತ್ಯವನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ ಮೊದಲು ಈಕೆಯೇ ಬೆಳಗ್ಗೆ ಎದ್ದು ಏರಿಯಾವನ್ನ ರೌಂಡ್ಸ್ ಕೂಡ ಹಾಕ್ತಾ ಇತ್ತು. ಯಾವ್ಯಾವ ಮನೆಯಲ್ಲಿ ಮಹಿಳೆ ಎಷ್ಟೊತ್ತಿಗೆ ಹೊರಗಡೆ ಬರ್ತಾಳೆ ಅನ್ನೋದನ್ನು ಕೂಡ ಬ್ಲೂ ಪ್ರಿಂಟ್ ಮುಖಾಂತರವಾಗಿ ರೆಡಿ ಮಾಡ್ಕೊಳ್ತಾ ಇದ್ಲು. ಹೀಗೇನೆ 2-3 ದಿನ ಕಂಪ್ಲೀಟ್ ಆಗಿ ವಾಚ್ ಮಾಡೋ ಮುಖಾಂತರವಾಗಿ ಮಗನಿಗೆ ಸುಪಾರಿಯನ್ನು ಕೂಡ ಕೊಡ್ತಾ ಇದ್ಲು. ಈ ಟೈಮ್ಗೆ ಇಂತಹ ಮಹಿಳೆ ಹೊರಗಡೆ ಬರ್ತಾಳೆ, ನೀನು ಅವರನ್ನ ಅಟ್ಯಾಕ್ ಮಾಡು, ತದನಂತರ ವಸೂಲಿ ಮಾಡು ಅನ್ನೋ ಒಂದು ನಿಟ್ಟಲ್ಲೂ ಕೂಡ ಈಕೆ ಮಗನನ್ನ ರೆಡಿ ಕೂಡ ಮಾಡಿರ್ತಾಳೆ. ಏನು ಕೈಯಲ್ಲಿ ಮಚ್ಚ ಹಿಡಿದು ಕೂಡ ಈತ ಅಪ್ರಾಪ್ತ ಮಗ ಏನಿದ್ದಾನೆ ಈತ ಫೀಲ್ಡ್ಗಿಳಿತಾನೆ. ಅದಾದ್ಮೇಲೆ ಮಹಿಳೆಯರನ್ನ ಹೆದರಿಸಿ ಅವರ ಬಳಿ ಇರುವಂತಹ ಚಿನ್ನದ ಸರವನ್ನ ಕಸಿಕೊಂಡು ಎಸ್ಕೇಪ್ ಕೂಡ ಆಗ್ತಾ ಇದ್ದ. ಇದೇ ರೀತಿ ಕೃತ್ಯ ಎಸಗಿ ತಾಯಿ ಮಗ ಇಬ್ರು ಸ್ವಾಮಿ ಜೀವನವನ್ನು ಕೂಡ ನಡೆಸ್ತಾ ಇರ್ತಾರೆ. ಇನ್ನು annapoorneshwari nagar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದೇ ರೀತಿಯಾಗಿ ಒಬ್ಬ ಮಹಿಳೆಯ ಸರವನ್ನು ಕೂಡ ಕದ್ದಿರ್ತಾರೆ. ಹೀಗಾಗಿ ಮಹಿಳೆ ಕೂಡ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರ್ತಾರೆ, ಈ ರೀತಿ ರಾಬರಿ ಮಾಡಿದ್ದಾರೆ, ಮಚ್ಚು ತೋರಿಸಿ ನನ್ನನ್ನು ಬೆದರಿಸಿ ಅನ್ನೋ ಒಂದು ನಿಟ್ಟಿನಲ್ಲಿ. ಆ ಪೊಲೀಸರು ಕೂಡ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ತನಿಖೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಸಿಸಿಟಿವಿಯಲ್ಲಿ ಈಕೆಯ ಕಳ್ಳಾಟ ಕೂಡ ಬಯಲಾಗಿರುತ್ತೆ. ಯಾಕಂತಂದ್ರೆ 3-4 ದಿನಗಳಿಂದಲೂ ಕೂಡ ಮನೆಯ ಬಳಿ ವಾಚ್ ಮಾಡುವಂತಹ ಕೆಲಸವನ್ನ ಈಕೆ ರೋಜಾ ಮಾಡಿರ್ತಾಳೆ. ಹೀಗಾಗಿ ಸಿಸಿಟಿವಿಯಲ್ಲೂ ಕೂಡ ಈಕೆ ರೆಕಾರ್ಡ್ ಆಗಿರ್ತಾಳೆ. ಅದಾದ್ಮೇಲೆ ಈಕೆಯ ಅಪ್ರಾಪ್ತ ಮಗ ಕೂಡ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರ್ತಾನೆ. ಹೀಗಾಗಿ ಈ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾರೆ. ಸದ್ಯಕ್ಕೆ annapoorneshwari nagar ಪೊಲೀಸರು ಕೂಡ ಈ ರೋಜಾ ಏನಿದ್ದಾಳೆ 32 ವರ್ಷ, ಈಕೆಯನ್ನ ಬಂಧಿಸಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಈ ಹಸಿರಿಯತ್ತು ಈಕೆಯ ಕರಾಮತ್ತು ಕೂಡ ಗೊತ್ತಾಗುತ್ತೆ. ಸದ್ಯಕ್ಕೆ ಅಪ್ರಾಪ್ತ ಮಗ ಮತ್ತು ರೋಜಾಳನ್ನ ಈಗ ಬಂಧಿಸಿ ವಿಚಾರಣೆಯನ್ನು ಕೂಡ ಪೊಲೀಸರು ನಡೆಸ್ತಾ ಇರುವಂತದ್ದು. ಬಂಧಿಸಿದ 5 ಲಕ್ಷ ಮೌಲ್ಯದ 103 ಗ್ರಾಮ ಚಿನ್ನಾಭರಣ ಕೂಡ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಮಗನಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿ ಕಷ್ಟ ಆಗ್ಲಿ ಸುಖ ಆಗ್ಲಿ ಆತನನ್ನ ಚೆನ್ನಾಗಿ ನೋಡಿಕೊಂಡು ಒಳ್ಳೆಯ ದಾರಿಗೆ ತರಬೇಕಾದಂತಹ ತಾಯಿಯೇ ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿ ಈಗ ಜೈಲು ಪಾಲಾಗಿದ್ದಾಳೆ. ಸದ್ಯಕ್ಕೆ ಅಪ್ರಾಪ್ತ ಮಗನನ್ನು ಕೂಡ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ಇನ್ನು ಬಾಲಾಪರಾಧಿಗಳ ಏನು ಈ ಸೆಕ್ಷನ್ ಇರುತ್ತೆ ಅಲ್ಲಿಗೂ ಕೂಡ ಈ ಅಪ್ರಾಪ್ತನನ್ನ ಬಿಟ್ಟಿರುವಂತದ್ದು. ಸದ್ಯಕ್ಕೆ ಮುಂದಿನ ತನಿಖೆಯನ್ನು ಕೂಡ ಕೈಗೊಂಡಿರುವಂತದ್ದು. ಮಧು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.